ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಸಿಂಹರಾಶಿಯ ಪುರುಷರ ಗುಣಲಕ್ಷಣಗಳು ಹೇಗಿರುತ್ತೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸಿಂಹ ರಾಯಲ್ ಅಷ್ಟೇ ಅಲ್ಲ, ಲಾಯಲ್ ಕೂಡ ಹೌದು ಸಿಂಹರಾಶಿಯ ಪುರುಷರು. ಸಿಂಹರಾಶಿಯ ಪುರುಷ ಸಿಂಹ ಹೇಗೆ ಕಾಡಿನ ರಾಜನೋ ಹಾಗೆ ತಾನಿರುವಂತಹ ಸ್ಥಳಕ್ಕೆ ರಾಜನಾಗೇ ಇರ್ತಾರೆ. ಕಚೇರಿಯಲ್ಲಾಗ್ಲಿ ಮನೆಯಲ್ಲಾಗ್ಲಿ ಎಲ್ಲರ ಮಧ್ಯೆ ಎದ್ದು ಕಾಣುವಂತಹ ಸ್ವಭಾವ ಸಿಂಹರಾಶಿಯ ಪುರುಷನದ್ದು. ಸಿಂಹರಾಶಿಯ ಪುರುಷರ ಕುರಿತು ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ಅದಕ್ಕಿಂತ ಮುಂಚೆ ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ಆರೋಗ್ಯ, ಹಣಕಾಸು, ವಿದ್ಯೆ, ಅದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬ ಜೀವನ, ಮದುವೆ, ಆರ್ಥಿಕ ಪರಿಸ್ಥಿತಿ, ಸಂತಾನ ಭಾಗ್ಯ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ gold medalist doctor Suresh Guruji ಅವರಿಂದ ಸಂಪೂರ್ಣ ಮಾಹಿತಿ ಫೋನಿನ ಮುಖಾಂತರ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಪ್ರತಿ ರಾಶಿಚಕ್ರಕ್ಕೂ ಕೂಡ ಅದರದ್ದೇ ಆದಂತಹ ಮೂಲ ಗುಣ ಸ್ವಭಾವಗಳಿರುತ್ತೆ. ಅದರಲ್ಲೂ ಒಂದೇ ರಾಶಿಯ ಪುರುಷರದ್ದು ಹಾಗೂ ಮಹಿಳೆಯ ಗುಣ ಸ್ವಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಿರುತ್ತೆ. ಈ ಹಿಂದೆ ಸಿಂಹರಾಶಿಯ ಮಹಿಳೆಯರ ಗುಣಲಕ್ಷಣದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಸಿಂಹರಾಶಿಯ ಪುರುಷರ ಗುಣಲಕ್ಷಣ ಯಾವ ರೀತಿ ಇರುತ್ತೆ ನೋಡ್ತಾ ಹೋಗೋಣ. ನೋಡಿ, ನಾನು ಆಗ್ಲೇ ಹೇಳಿದೆ, ಸಿಂಹದಂತೆ ಗರ್ಜಿಸ್ತಾರೆ ಸಿಂಹರಾಶಿಯವರು. ಕೇವಲ ಗರ್ಜನೆ ಅಷ್ಟೇ ಅಲ್ಲ, ರಾಯಲ್ ಅಷ್ಟೇ ಅಲ್ಲ, ಲಾಯಲ್ ಆಗು ಕೂಡ ಇರ್ತಾರೆ. ಇದೊಂದು ವಿಚಿತ್ರ ಸಂಯೋಜನೆ ಅಂತ ನಿಮಗನಿಸುತ್ತೆ. ಆದರೆ ಸಿಂಹರಾಶಿಗಳು ಬಹಳ ಉದಾರಿಗಳು. ಯಾರನ್ನೇ ನೋಡಿದ್ರೂ ಮನಸ್ಸು ಕರಗತ್ತೆ ಸಿಂಹರಾಶಿಯ ಪುರುಷರಿಗೆ. ಆಡಂಬರ ಪ್ರಿಯರು, ತುಂಬಾ ಕರುಣಾಮಯಿಗಳು. ಅಂದ್ರೆ ಆಡಂಬರ ಜೀವಿಗಳು. ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕಬೇಕು, ಒಳ್ಳೊಳ್ಳೆ ಶೂಗಳು ಹಾಕಬೇಕು, ಒಳ್ಳೊಳ್ಳೆ ಪರ್ಫ್ಯೂಮ್ಗಳನ್ನ ಹಾಕಬೇಕು. ಹಂಗನ್ಸುತ್ತಲ್ವಾ ಸಿಂಹರಾಶಿಯ ಪುರುಷರೇ? ಈ ವಿಡಿಯೋ ನೋಡ್ತಾ ಇದ್ರೆ ಹೌದೋ ಇಲ್ವೋ ಕಮೆಂಟ್ ಮಾಡಿ. ಆಡಂಬರದ ಜೀವಿಗಳು ಅಷ್ಟೇ ಉದಾರಿಗಳು. ಯಾರಾದ್ರೂ ಕಷ್ಟ ಅಂತ ಹೇಳಿದ್ರೆ ಬೇಗ ಮರ್ಕ ಆಗ್ಬಿಡುತ್ತೆ, ಹೆಂಗರಳು ಥರ ಮನಸ್ಸು ಕರ್ಗೋಗ್ಬಿಡುತ್ತೆ. ಬಹಳ ಕರುಣಾಮಯಿಗಳು. ನಿಮ್ಮ ಹತ್ರ ಹತ್ತು ರೂಪಾಯಿ ಇದೆಯಾ, ಅಟ್ಲೀಸ್ಟು ಐದು ರೂಪಾಯಿನ ನೀವು ಇಟ್ಕೊಂಡು ಐದು ರೂಪಾಯಿ ಖರ್ಚು ಮಾಡ್ಬಿಡೋಣ ಅನ್ನುವಂತಹ ಮನಸ್ಥಿತಿಗಳು ಸಿಂಹರಾಶಿಯ ಪುರುಷರು. ತುಂಬ ಆಸಕ್ತಿದಾಯಕ ವ್ಯಕ್ತಿಗಳಾಗಿರ್ತಾರೆ, ಬಹಳ ಇಂಟ್ರೆಸ್ಟಿಂಗ್ ಇರುವಂತಹ ವ್ಯಕ್ತಿಗಳು. ಅಯ್ಯೋ, ಯಾರನ್ನಾರು ನೋಡ್ಬಿಟ್ರೆ ಆತ ಬಹಳ ಸಪ್ಪೆ ಬಿಡಪ್ಪ, ಆತ ಏನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಲ್ಲ ಅಂತ ಅನ್ಸಲ್ಲ. ಸಿಂಹರಾಶಿಯವರು ಬಹಳ ಇಂಟ್ರೆಸ್ಟಿಂಗ್, ಬಹಳ ಆಸಕ್ತಿ ಇರುವಂತಹ ವ್ಯಕ್ತಿಗಳು. ಸಿಂಹರಾಶಿಯವರೊಂದಿಗೆ ಇರೋದು ನಿಜಕ್ಕೂ ಬಹಳಷ್ಟು ಒಳ್ಳೆಯದು, ಬಹಳಷ್ಟು ಉತ್ತೇಜನಕಾರಿ ಅಂತಾನೆ ಹೇಳಬಹುದು. ಇನ್ನು ಸಿಂಹರಾಶಿಯ ಪುರುಷರು ಬಹಳ ಹಠಮಾರಿಗಳು, ಬಹಳ ಹಠ ಸ್ವಭಾವದವರು, ಬಹಳ ಒಳ್ಳೆಯ ರೀತಿಯಲ್ಲಿ ಏಕಾಗ್ರತೆಯನ್ನ ಹೊಂದಿರ್ತಾರೆ. ಜೀವನದ ಬಗ್ಗೆ ಒಳ್ಳೆಯ ದೃಷ್ಟಿಕೋನವನ್ನ ಹೊಂದಿರ್ತೀರಾ. ತಮಗೆ ಬೇಕಾದದ್ದನ್ನ ಮಾತ್ರ ಕಷ್ಟಪಡ್ತೀರಾ. ಇಂಥದ್ದು ಬೇಕಾ ಅದಕ್ಕಷ್ಟೇ ಕಷ್ಟಪಡುವಂಥವ್ರು. ತಮ್ಮ ಮೇಲೆ ಸಾಕಷ್ಟು ಹಣವನ್ನ ಖರ್ಚು ಮಾಡೋದಕ್ಕೆ ಇಷ್ಟಪಡ್ತೀರಾ. ಆಳವಾದ ಆಸಕ್ತಿ ಹೊಂದಿರುವಂತಹ ವೃತ್ತಿಯನ್ನ ಹುಡುಕ್ತೀರಾ.
ದೊಡ್ಡ ದೊಡ್ಡ ಕನಸುಗಳನ್ನು ಕಾಣ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತೀರಾ. ನೋಡಿ, ಸಿಂಹರಾಶಿಯವರ ಪ್ಲಸ್ ಪಾಯಿಂಟ್ ಇದೆ. ಯಾವುದೇ ಮನುಷ್ಯ ಕನಸು ಕಾಣಬೇಕ್ರಿ, ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಬೇಕು. ಆ ಕನಸುಗಳನ್ನು ಸಾಕಾರ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ರಯತ್ನ ಪಡಬೇಕು ಅದು ಬಹಳಷ್ಟು ಮುಖ್ಯ. ಬರೀ ಕನಸು ಕಾಣೋದಲ್ಲ. ಬಟ್ ಸಿಂಹರಾಶಿಯವರು ಬಹಳ ಡಿಫ್ರೆಂಟು. ಕನಸು ಕಾಣ್ತೀರಾ, ದೊಡ್ಡ ದೊಡ್ಡ ಕನಸು ಕಾಣ್ತೀರಾ, ಅದಕ್ಕೆ ತಕ್ಕನಾದಂತೆ ಯಾವ ರೀತಿ ಶ್ರಮ ವಹಿಸಬೇಕು ಅದನ್ನು ಕೂಡ ಸಿಂಹರಾಶಿಯವರು ಆ ಎಫರ್ಟನ್ನು ಹಾಕ್ತೀರಾ. ಸಂಬಂಧದಲ್ಲಿ ನಿಷ್ಠಾವಂತರು, ಬೆಂಬಲವನ್ನು ಕೊಡ್ತೀರಾ, ಸಂಗಾತಿಗೆ ಅವರದ್ದೇ ಆದಂತಹ ಜಾಗವನ್ನು ಕೊಡ್ತೀರಾ ಸಿಂಹರಾಶಿಯ ಪುರುಷರು. ನಾನಾಗಲೇ ಹೇಳಿದೆ, ರಾಯಲ್ ಅದರ ಜೊತೆಗೆ ಲಾಯಲ್. ಸಿಂಹರಾಶಿಯವರು ರಾಜಗುಣ, ರಾಜನಂತೆ ಜೀವನವನ್ನು ನಡೆಸ್ತೀರಾ, ವಿಶಾಲವಾದ ಭುಜಗಳನ್ನು ಹೊಂದಿರ್ತೀರಾ, ಅಗಲವಾಗಿರುತ್ತೆ ನಿಮ್ಮ ಭುಜಗಳು, ನೇರವಾಗಿ ಭಂಗಿಯೊಂದಿಗೆ ನಡೀತೀರಾ, ಸ್ಟ್ರೈಟ್ ಆಗಿ. ಸಿಂಹದ ನಡಿಗೆ ಹೆಂಗಿರುತ್ತೆ ಹಾಗೆ ಗಜಗಾಂಭೀರ್ಯ ಅಲ್ವಾ, ಆನೆಯ ನಡಿಗೆ ಗಜಗಾಂಭೀರ್ಯ, ಸಿಂಹದಂತೆ ಘರ್ಜನೆ. ಸಿಂಹರಾಶಿಯ ಪುರುಷರು ರಾಜನಂತೆ ಶಕ್ತಿಯುತವಾದಂತಹ ಜೀವನವನ್ನು ನಡೆಸುವಂತಹ ಭವ್ಯ ಜನರು. ಜೀವನವನ್ನು ಅದ್ದೂರಿಯಾಗಿ ಬದುಕೋದಕ್ಕೆ ಬಯಸ್ತೀರಾ. ಕೆಲಸದ ಸ್ಥಳದಲ್ಲಿ ಯಾವಾಗಲೂ ಕೂಡ ಒಳ್ಳೆಯ ಗುಣಮಟ್ಟದ ಕೆಲಸವನ್ನ ಕೊಡ್ತೀರಾ, ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನ ಕೊಡಿಸ್ತೀರಾ. ಸಂತೋಷದ ಜನರು. ನೋಡಿ, ಬಹಳ ಶಕ್ತಿಯುತವಾದಂತಹ ವೈಬ್ ಇರುತ್ತೆ. ನೀವಿರುವಂತಹ ಜಾಗ ಯಾವಾಗಲೂ ಖುಷಿಯಾಗಿರತ್ತೆ. ಅಯ್ಯೋ ಇವನ ಇವನು ಯಾಕಪ್ಪ ಇದ್ದಾನಪ್ಪ ಅಂತ ಅನ್ಸಲ್ಲ. ನೆಗೆಟಿವ್ ಎನರ್ಜಿ ಎಲ್ಲ ಸಿಂಹರಾಶಿಯ ಪುರುಷರು ಪಾಸಿಟಿವ್ ಎನರ್ಜಿ, ಒಳ್ಳೆಯ ಎನರ್ಜಿ, ಯಾವಾಗಲೂ ಕೂಡ ಹರ್ಷಚಿತ್ತದಿಂದ ಕೂಡಿರ್ತೀರ, ತುಂಬ ಸಂತೋಷವಾಗಿರ್ತೀರ. ಮತ್ತೆ ಒಂದು ಕಡೆ ಸಂತೋಷ, ನೀವು ಇನ್ನೊಬ್ಬರಿಗೆ ಬಹಳ ಆಕರ್ಷಕವಾಗಿ ಕಾಣ್ತೀರಾ, ಅದು ಇಂಪಾರ್ಟೆಂಟು. ಶಕ್ತಿ ಮತ್ತು ನಾಯಕತ್ವ. ಪುರುಷರು ಶಕ್ತಿ, ಗಮನ ಮತ್ತು ನಾಯಕತ್ವದ ಕಡೆಗೆ ಆಕರ್ಷಿತರಾಗ್ತೀರಾ. ಸಿಂಹರಾಶಿಯ ಪುರುಷರು ತಮ್ಮ ಸಾಮರ್ಥ್ಯಗಳ ಬಗ್ಗೆ ತುಂಬಾ ವಿಶ್ವಾಸವನ್ನ ಹೊಂದಿರ್ತೀರಾ. ಎಲ್ಲರ ಗಮನವನ್ನ ನಿಮ್ಮ ಕಡೆಗೆ ಕೇಂದ್ರೀಕರಿಸುವಂತಹ ಒಂದು ಅದ್ಭುತವಾದಂತಹ ಶಕ್ತಿ ಸಿಂಹರಾಶಿಯ ಪುರುಷರಿಗಿದೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ನಿಮ್ಮ ಹತ್ರ. ಬಹಳ ಬೇಗನೆ ಒಂದಷ್ಟು ಸಮಸ್ಯೆಗಳು ಬಂದರೆ ಪರಿಹಾರವನ್ನ ಕಂಡುಕೊಳ್ಳುವಂತಹ ಶಕ್ತಿ. ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ತೀರಾ, ತುಂಬಾ ಸಹಾನುಭೂತಿಯನ್ನ ಹೊಂದಿರ್ತೀರಾ, ಉತ್ತಮ ಗುಣ, ಎಲ್ಲರೂ ಕೂಡ ನಿಮ್ಮ ಗುಣವನ್ನ ಮೆಚ್ಕೋತಾರೆ. ನೋಡಿ, ಒಳ್ಳೇದಿದ್ರೆ ಕೆಟ್ಟದಿರತ್ತೆ. ಒಂದಷ್ಟು ಅಭದ್ರತೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವುದೋ ಒಂದು ವಿಚಾರದ ಬಗ್ಗೆ ಖಚಿತತೆ ಇರಲ್ಲ, ಸಮಯವನ್ನ ಅಷ್ಟಾಗಿ ಫಾಲೋ ಮಾಡೋದಕ್ಕೆ ಹೋಗಲ್ಲ. ಪ್ರೀತಿ ಪಾತ್ರರಿಂದ ಕಡೆಗಣನೆಗೆ ಒಳಗಾಗುವಂತಹ ಸಾಧ್ಯತೆಗಳು ಕೂಡ ಸಿಂಹರಾಶಿಯ ಪುರುಷರಿಗಿರುತ್ತೆ. ಗುಂಪಿನಲ್ಲಿ ಎಲ್ಲರೂ ಕೂಡ ಚರ್ಚಿಸುವ ವಿಚಾರ ತನಗೆ ಗೊತ್ತಿಲ್ಲವೆಂದಾಗ ವಿಚಲಿತರಾಗ್ಬಿಡ್ತೀರಾ. ಎಲ್ಲರೂ ಮಾತನಾಡ್ತಿರ್ತಾರೆ, ಅದು ನಿಮಗೆ ಗೊತ್ತಿಲ್ಲ ಅಂದಾಗ ಅಯ್ಯೋ ನಂಗೆ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ. ನೀವೇ ಒಂದು ರೀತಿಯಲ್ಲಿ ಟೆನ್ಷನ್ಗೆ ಒಳಗಾಗ್ತೀರಾ. ಅಹಂ ಸಮಸ್ಯೆಗಳು, ನಿಮ್ಮಲ್ಲಿ ಒಂದಷ್ಟು ಸಮಸ್ಯೆಗಳಿದೆ. ಸ್ವಲ್ಪ ಅಹಂಕಾರ ಸಿಂಹರಾಶಿಯ ಪುರುಷರಿಗೆ ಸ್ವಲ್ಪ ಅಹಂಕಾರ, ರಾಜ ಅಲ್ವೇನ್ರಿ, ಅಹಂಕಾರ ಇರಲೇಬೇಕು. ಯಾರಾದರೂ ಅವರನ್ನು ಸ್ವಲ್ಪವಾಗಿ ಅಗೌರವಿಸಿದಾಗ ಸುಲಭವಾಗಿ ಅವಮಾನಕ್ಕೊಳಗಾಗ್ತೀರಾ. ಸಿಂಹದಂತೆ ಟ್ರೀಟ್ ಮಾಡಬೇಕು ಅನ್ನುವಂತಹ ಬಯಕೆ ಇರೋದ್ರಿಂದನೇ ಈ ರೀತಿ ಆಗೋದು ಸಿಂಹರಾಶಿಯವರಿಗೆ. ಹಾಗಾಗಿ ಸಿಂಹರಾಶಿಯ ಪುರುಷರು ಈ ರೀತಿ ಇರ್ತಾರೆ. ನಾನಾಗಲೇ ಹೇಳಿದ್ನಲ್ಲ, ಈ ರೀತಿ ಇರ್ತಾರೆ ಸಿಂಹರಾಶಿಯವರು.
ಮತ್ತು ಒಂದಷ್ಟು ಲಕ್ಕಿ ಕಲರ್ ಇದೆ ಸಿಂಹರಾಶಿಯ ಪುರುಷರಿಗೆ. ಒಂದಷ್ಟು ಲಕ್ಕಿ ಕಲರು ನಿಮ್ಮ ಸ್ವಭಾವ ಬಣ್ಣಗಳಿಗೆ ಹೊಂದುವಂಥದ್ದು, ಅದನ್ನು ತಿಳಿಸ್ಕೊಡ್ತೀನಿ ನೋಡಿ. ಕೇಸರಿ ಬಹಳ ಚೆನ್ನಾಗಿ ಆಗ್ಬರುತ್ತೆ, ರೆಡ್ಡು ಚೆನ್ನಾಗಿ ಆಗ್ಬರುತ್ತೆ, ಮತ್ತು ಗೋಲ್ಡನ್ ಕಲರ್ ಕೂಡ ನಿಮಗೆ ಬಹಳಷ್ಟು ಚೆನ್ನಾಗಿ ಆಗಬರುತ್ತೆ ಸಿಂಹರಾಶಿಯವರಿಗೆ. ಕೆಂಪು, ಹಳದಿ, ಹಸಿರು ಬಣ್ಣ ಕೂಡ, ಕಿತ್ತಾಳೆ ಬಣ್ಣ ಕೂಡ, ಕಿತ್ತಳೆ ಬಣ್ಣ ಕೂಡ ಚೆನ್ನಾಗಿ ಆಗ್ಬರುತ್ತೆ. ಧನ್ಯವಾದ. ಎಲ್ಲ ಸಿಂಹರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.